ಸ್ನೇಹಿತರೆ, ಇತ್ತೀಚೆಗಂತೂ ಮನೆ ಕಟ್ಟುವವರು ಯಥೇಚ್ಛವಾಗಿರುವುದರಿಂದ ಮನೆ ಕಟ್ಟಲು ಯೋಗ್ಯವಾದಂತಹ ಸ್ಥಳವನ್ನು ಆಯ್ಕೆ ಮಾಡಿಕೊಳ್ಳುವುದು ಮೊದಲನೆಯದಾಗಿದೆ. ಹಾಗೆ ಮನೆಯ ಮುಂಭಾಗ ಯಾವ ಕಡೆ ಇಡಬೇಕೆಂಬುದು ತಿಳಿದುಕೊಂಡು ಪ್ಲ್ಯಾನ್ ಮಾಡಿಕೊಳ್ಬೇಕಾಗುತ್ತೆ. ನೋಡಿ, ಮನೆಯ ಮುಂಭಾಗ ಅಂತಂದರೆ ಮನೆಯ ಪ್ರಧಾನ ಬಾಗಿಲು ಯಾವ ಕಡೆಗೆ ಮುಖವಾಗಿಡಬೇಕೆಂಬುದನ್ನು ತಿಳಿದುಕೊಳ್ಳಬೇಕು. ಮನೆಯ ಮುಂಭಾಗದಲ್ಲಿರುವ ಮೆಟ್ಟಿಲು ಮೆಟ್ಟಿಲನ್ನು ಮನೆಯ ಮುಂಭಾಗ ಎಂದು ತಿಳಿದುಕೊಳ್ಳಬಾರದು. ನೋಡಿ, ಕೆಲವರಿಗೆ ಮೊದಲನೇ ಬಾರಿ ಮನೆ ಕಟ್ಟುವುದರಿಂದ ಮನೆಯ ಮುಂಭಾಗ ಅಂದರೆ ಮನೆಯ ಮುಂಭಾಗದ ಮೆಟ್ಟಿಲು ಅಂದುಕೊಂಡು ಬಿಡ್ತಾರೆ. ಹಾಗಾಗಿ ಮನೆಯ ಮುಂಭಾಗ ಅಂತಂದರೆ ಮನೆಯ ಮುಂಭಾಗದಲ್ಲಿ ಇಡುವಂತಹ ಪ್ರಧಾನ ಬಾಗಿಲು ಯಾವ ಕಡೆಗೆ ಮುಖವಾಗಿರಬೇಕೆಂಬುದನ್ನು ತಿಳಿದುಕೊಳ್ಳಬೇಕು. ಮನೆಯ ಮುಂಭಾಗ ಅಂತಂದರೆ ಪ್ರಧಾನ ಬಾಗಿಲನ್ನು ಯಾವ ಕಡೆಗೆ ಇಡುತ್ತೀರೋ ಅದನ್ನು ಮನೆಯ ಮುಂಭಾಗ ಅಂತ ತಿಳಿದುಕೊಳ್ಳಬೇಕಾಗುತ್ತದೆ. ಹಾಗೆ ಈ ಮನೆಯ ನಕ್ಷ ಈ ನಕ್ಷೆಯಲ್ಲಿ ಮನೆಯ ಮುಂಭಾಗ ಉತ್ತರ ದಿಕ್ಕಿಗೆ ಇಡುವ ಇಟ್ಟಿರುವಂತಹದ್ದು. ಹಾಗೆ ದೇವರ ರೂಮಲ್ಲಿ ದೇವರ ಮುಖ ಯಾವ ಕಡೆಗೆ ಇಡಬೇಕೆಂಬುದನ್ನು ತಿಳಿದುಕೊಳ್ಳಬೇಕಾಗುತ್ತದೆ. ಹಾಗೆ ಈ ಪ್ಲ್ಯಾನಲ್ಲಿ ದೇವರ ಮುಖ ಪಶ್ಚಿಮದ ಕಡೆಗೆ ಮುಖವಾಗಿ ಪ್ಲ್ಯಾನ್ ಮಾಡಿರುವಂತಹದ್ದು. ಹಾಗೆ ಕಿಚನ್ನಲ್ಲಿ ಅಡುಗೆ ಮಾಡುವಾಗ ಯಾವ ಕಡೆಗೆ ಮುಖವಾಗಿರಬೇಕೆಂಬುದು ತಿಳಿದುಕೊಳ್ಳಬೇಕು. ಈ ಕಿ ಈ ಪ್ಲ್ಯಾನಿಂಗಲ್ಲಿ ಕಿಚನ್ನಲ್ಲಿ ಪೂರ್ವ ದಿಕ್ಕಿಗೆ ಮುಖವಾಗಿ ಪ್ಲ್ಯಾನಿಂಗನ್ನು ಮಾಡಿರುವಂತಹದ್ದು. ಹಾಗೆ ಮನೆ ಕಟ್ಟಲು ಯೋಗ್ಯವಾದಂತಹ ಸ್ಥಳವನ್ನೇ ಆಯ್ಕೆ ಮಾಡಿಕೊಳ್ಳುವುದು ಉತ್ತಮವಾಗಿದೆ. ಸ್ನೋ ಸ್ನೇಹಿತರೆ ನೋಡಿ, ಇತ್ತೀಚಿನ ದಿನಗಳಲ್ಲಿ ಮನೆಯ ಅಕ್ಕಪಕ್ಕ ಸ್ವಲ್ಪ ಜಾಗ ಸಿಕ್ಕಿದ್ರೂ ಸಾಕು, ಅಲ್ಲೇ ಮನೆಯನ್ನು ಕಟ್ಟಲಿಕ್ಕೆ ಸ್ಟಾರ್ಟ್ ಮಾಡ್ಕೊಂಡು ಬಿಡ್ತಾರೆ. ಆಮೇಲೆ ತುಂಬ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಇದನ್ನು ತಿಳಿಯದೆ ಎಲ್ಲೆಂದರಲ್ಲಿ ಮನೆ ಕಟ್ಟಲು ಪ್ರಾರಂಭ ಮಾಡ್ಕೊಳ್ಬಿಡ್ತಾರೆ. ಹಾಗಾಗಿ ಮನೆ ಕಟ್ಟಲು ಯೋಗ್ಯವಾದಂತಹ ಸ್ಥಳವನ್ನು ನೀವು ನಂಬಿರುವ ಕಡೆ ಕೇಳಿ ವಿಚಾರಿಸಿಕೊಂಡು ಮನೆ ಕಟ್ಟಿದ್ದರೆ ಮುಂಬರುವ ಅನಾಹುತಗಳನ್ನು ತಪ್ಪಿಸಿಕೊಳ್ಳಬಹುದು. ಹಾಗೆ ಮನೆಯ ಮುಂಭಾಗ ದೇವರ ಕೋಣೆ, ಕಿಚನ್ ಕೂಡ ಯಾವ ಕಡೆಗೆ ಇಡಬೇಕೆಂಬುದನ್ನು ತಿಳಿದುಕೊಂಡು ಪ್ಲ್ಯಾನನ್ನು ಆಯ್ಕೆ ಮಾಡಿಕೊಳ್ಳಬೇಕಾಗುತ್ತದೆ. ಹಾಗೆ ಈ ಪ್ಲ್ಯಾನ್ ಪ್ರಕಾರ ನೋಡಿ, ಮನೆಯ ಮುಂಭಾಗ ಉತ್ತರ ದಿಕ್ಕಿನಲ್ಲಿ ಇಟ್ಟಿರುವಂತಹದ್ದು, ಪೂಜಾ ರೂಮ್ ಪಶ್ಚಿಮದ ಕಡೆಗೆ ಮುಖವಾಗಿದೆ. ಅಂತಂದರೆ ನಾವು ದೇವರಿಗೆ ಪೂಜೆ ಮಾಡುವಾಗ ಪೂರ್ವಕ್ಕೆ ಮುಖವಾ ಮುಖ ಮಾಡಿ ಪೂಜೆ ಮಾಡಿರುವ ಥರ ಪ್ಲ್ಯಾನಿಂಗ್ನ ಮಾಡಿರುವಂತಹದ್ದು. ಹಾಗೆ ಕಿಚನ್ನಲ್ಲೂ ಕೂಡ ನಾವು ಪೂರ್ವಕ್ಕೆ ಮುಖ ಮಾಡಿ ಅಡುಗೆ ಮಾಡುವ ಥರ ಪ್ಲ್ಯಾನಿಂಗನ್ನು ಮಾಡಿರುವಂತಹದ್ದು. ಇದಿಷ್ಟನ್ನಂತೂ ತಿಳಿದುಕೊಳ್ಳೇಬೇಕು. ಹಾಗೆ ನೀವು ಯಾವ ಕಡೆಗೆ ಮುಖ ಇಡಬೇಕೆಂಬುದನ್ನು ತಿಳಿದುಕೊಂಡು ಪ್ಲ್ಯಾನನ್ನು ಆಯ್ಕೆ ಮಾಡಿಕೊಳ್ಳಿ. ಹಾಗೆ ಈ ಪ್ಲ್ಯಾನಿಂಗ್ ಪ್ರಕಾರ ಅಗಲ ನೋಡಿ ಇಪ್ಪತ್ನಾಲ್ಕು ಫೀಟ್ ಇರುವಂತಹದ್ದು. ಹಾಗೆ ಈ ಕಡೆ ಉದ್ದ ನೋಡಿ ನಲವತ್ತೆರಡು ಫೀಟ್ ಇರುವಂತಹದ್ದು. ಹಾಗೆ ಈ ಸೈಡ್ ನೋಡಿ ಮೇಲ್ಗಡೆ ಹದಿನೈದು ಫೀಟ್ ಇರುವಂತಹದ್ದು. ಹಾಗೆ ಈ ಕಡೆ ಇಪ್ಪತ್ತೆಂಟು ಫೀಟ್ ಇರುವಂತಹದ್ದು. ಹಾಗೆ ಮನೆಯ ಮುಂಭಾಗ ನೋಡಿ ಮೆಟ್ಟಿಲು ಯಾವ ಕಡೆಗೆ ಯಾವ ರೀತಿ ಪ್ಲ್ಯಾನಿಂಗನ್ನು ಮಾಡ್ಕೊಳ್ಬೇಕು ಅನ್ನೋದನ್ನು ನೀವು ಆಯ್ಕೆ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲಿ ನೋಡಿ, ಈ ಕಡೆಯಿಂದ ಮೆಟ್ಟಿಲು ಬಂದು ಇಲ್ಲಿ ಲ್ಯಾಂಡಿಂಗ್ ಬರುವಂತಹದ್ದು. ಹಾಗೆ ಇಲ್ಲೊಂದು ಪಿಲ್ಲರ್ ಬರುತ್ತೆ, ಇಲ್ಲೂ ಕೂಡ ಇನ್ನೊಂದು ಪಿಲ್ಲರ್ ಬರುತ್ತೆ.
ಹಾಗೆ ಸೀಟೌಟ್ ನೋಡಿ ಹನ್ನೆರಡು ಇಂಟು ಆರರಲ್ಲಿ ಪ್ಲ್ಯಾನಿಂಗ್ ಮಾಡಿರುವಂತಹದ್ದು. ಇಲ್ಲಿ ಪ್ರಧಾನ ಬಾಗಿಲು ಡೋರ್ ಈ ಕಡೆ ಬರುವಂತಹದ್ದು. ಹಾಗೆ ಹಾಲ್ ನೋಡಿ ಹದಿನಾರು ಇಂಟು ಹನ್ನೆರಡರಲ್ಲಿ ಪ್ಲ್ಯಾನಿಂಗ್ ಮಾಡಿರುವಂತಹದ್ದು. ಈ ಪ್ಲ್ಯಾನಿಂಗಲ್ಲಿ ಹಾಲಲ್ಲಿ ಎರಡು ವಿಂಡೋ ಬರುತ್ತೆ. ಈ ಕಡೆ ಕೂಡ ಒಂದು ವಿಂಡೋ ಇದೆ. ಹಾಗೆ ಈ ವಿಂಡೋನ ಈ ಕಡೆ ಈ ಕಡೆ ಸೇಮ್ ಪ್ಲೇಸ್ ಬರೋ ಥರ ಪ್ಲ್ಯಾನಿಂಗನ್ನು ಮಾಡಿಕೊಂಡು ವಿಂಡೋನ ಇಟ್ಕೊಳ್ಬೇಕಾಗುತ್ತೆ. ವಿಂಡೋ ಈ ಕಡೆ ವಿಂಡೋ ನೋಡಿ ಇಲ್ಲಿ ಎರಡೂವರೆ ಫೀಟಂದು ಇಟ್ಕೊಂಡ್ರೆ ಸಾಕಾಗ್ತದೆ. ಇಲ್ಲಾಂದರೆ ವಿಂಡೋ ತುಂಬ ದೊಡ್ಡದಿಟ್ಕೊಂಡ್ಬಿಟ್ರೆ ಗೋಡೆಗಳು ತುಂಬ ಚಿಕ್ಕದಾಗಿಬಿಡುತ್ತೆ, ನೋಡೋದಕ್ಕೂ ಚೆನ್ನಾಗಿ ಕಾಣಿಸಲ್ಲ. ಹಾಗಾಗಿ ಎರಡೂವರೆ ಫೀಟ್ನ ವಿಂಡೋ ಇಟ್ಕೊಂಡ್ರೆ ಸಾಕು. ಮತ್ತು ಇಲ್ಲಿ ನೋಡಿ ಈ ಸೈಡ್ ಗೋಡೆಗೆ ಒಂದು ನಾಲ್ಕು ಫೀಟ್ನ ವಿಂಡೋನಾದರೂ ಇಟ್ಕೊಳ್ಬೇಕಾಗುತ್ತೆ. ತುಂಬ ದೊಡ್ಡ ಗೋಡೆ ಇರುವುದರಿಂದ ನಾಲ್ಕು ಫೀಟಿನ ವಿಂಡೋ ಇರಲೇಬೇಕಾಗುತ್ತೆ. ಹಾಗೆ ಇಲ್ಲಿ ನೋಡಿ ಸೋಕಪಾಟ್ ನೋಡಿ ಈ ಕಡೆ ಬರುವಂಥದ್ದು. ಸೋಕಪಾಟ್ ಇಡುವಾಗಲೂ ಕೂಡ ನೀವು ಯಾವ ಕಡೆ ಬೇಕೋ ಅಲ್ಲಿ ನೋಡಿಕೊಂಡು ಇಟ್ಕೊಳ್ಳಿ. ಹಾಗೆ ನೋಡಿ ಪ್ರಧಾನ ಬಾಗಿಲ ಡೋರ್ ಕೂಡ ನೀವು ಯಾವ ಕಡೆ ಇಟ್ಕೊಳ್ಬೇಕು ಅನ್ನೋದನ್ನು ತಿಳಿದುಕೊಳ್ಬೇಕಾಗುತ್ತೆ. ಹಾಗೆ ಪ್ರಧಾನ ಬಾಗಿಲ ಡೋರನ್ನು ಈ ಕಡೆ ಕೂಡ ಇಟ್ಕೊಳ್ಬೋದು, ಈ ಗೋಡೆಗೆ ತಾಡಿಡ್ಲಿಕ್ಕೆ ಐಡಿಯಾ ಮಾಡ್ಕೊಳ್ಬೋದು. ಹಾಗೆ ಹಾಲ್ನಿಂದಲೇ ಬೆಡ್ರೂಮ್ಗೆ ಹೋಗಲಿಕ್ಕೆ ಇಲ್ಲಿ ಡೋರ್ ಇಟ್ಟಿರುವಂಥದ್ದು. ಈ ಬೆಡ್ರೂಮ್ ನೋಡಿ ಹನ್ನೆರಡು ಇಂಟು ಹತ್ತರಲ್ಲಿ ಪ್ಲ್ಯಾನಿಂಗ್ ಮಾಡಿರುವಂಥದ್ದು. ಇಲ್ಲೂ ಕೂಡ ಒಂದು ವಿಂಡೋ ಬರುತ್ತೆ. ಈ ವಿಂಡೋ ಕೂಡ ನೀವು ಮೂರು ಫೀಟಂದು ಇಟ್ಕೊಂಡ್ರೆ ಸಾಕಾಗುತ್ತೆ. ಹಾಗೆ ನೋಡಿ ಪೂಜಾ ರೂಮ್ ನೋಡಿ ಕಿಚನ್ ಮತ್ತು ಬೆಡ್ರೂಮ್ ಮಧ್ಯದಲ್ಲಿ ಇಟ್ಟಿರುವಂತಹದ್ದು. ಹಾಗೆ ಪೂಜಾ ರೂಮ್ ಹಿಂದ್ಗಡೆ ನೋಡಿ ಎರಡು ಇಂಟು ಆರರಲ್ಲಿ ಕಪಾಟ್ ಟೈಪಲ್ಲಿ ಮಾಡ್ಕೊಳ್ಬೋದು. ಬೆಡ್ರೂಮ್ ಕಡೆಗೂ ಮಾಡ್ಕೊಳ್ಬೋದು, ಕಿಚನ್ ಕಡೆಗೂ ಕೂಡ ಮಾಡ್ಕೊಳ್ಬೋದು. ಈ ಪ್ಲ್ಯಾನಿಂಗ್ ಅಂತೂ ಚೆನ್ನಾಗಿದೆ. ಮತ್ತು ಇದನ್ನು ನೀವು ಗೋಡ್ರೇಜ್ ಟೈಪಲ್ಲೂ it Godrej ಕೂಡ ಇಟ್ಕೊಳ್ಬೋದು ಇಲ್ಲಿ. ಅಥವಾ ನೀವು ಇದರಲ್ಲಿ ಕಡಪದಿಂದ ಅಥವಾ ಗ್ರಾನೈಟಿಂದ ಸ್ಟೆಪ್ಗಳನ್ನು ಇಟ್ಕೊಂಡು ಡಿಸೈನ್ ಮಾಡ್ಕೊಳ್ಬೋದು. ಬಟ್ಟೆಗಳನ್ನು ಇಡಲಿಕ್ಕೆ ನೀವು ಇಲ್ಲಿ ವಾರ್ಡ್ರೋಬ್ ಟೈಪಲ್ಲಿ ಕೂಡ ಮಾಡ್ಕೊಳ್ಬೋದು. ಹಾಗೆ ನೋಡಿ ಹಾಲ್ನಿಂದನೇ ಪೂಜಾ ರೂಮ್ಗೆ ಹೋಗಲಿಕ್ಕೆ ಇಲ್ಲಿ ಡೋರ್ ಬರುವಂತಹದ್ದು. ಪೂಜಾ ರೂಮ್ ನೋಡಿ ಆರು ಇಂಟು ನಾಲ್ಕರಲ್ಲಿ ಪ್ಲ್ಯಾನಿಂಗ್ ಮಾಡಿದ್ದಾರೆ. ಹಾಗೆ ಪೂಜಾ ರೂಮ್ ನೋಡಿ ಇಲ್ಲಿ ಪೂಜಾ ರೂಮ್ ಯಾವ ಕಡೆ ಮುಖವಾಗಿದೆ ಎಂದು ತಿಳಿಯೋದಕ್ಕಿಂತ ದೇವರ ಮುಖ ಯಾವ ಕಡೆ ಇಡಬೇಕೆಂಬುದು ಮುಖ್ಯವಾಗಿದೆ. ಹಾಗೆ ನೋಡಿ ಹಾಲ್ನಿಂದನೇ ಕಿಚನ್ಗೆ ಹೋಗುವುದಕ್ಕೆ ಇಲ್ಲಿ ಕಮಾನ್ ಟೈಪಲ್ಲಿ ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲಿ ಕಮಾನನ್ನು ನಿಮಗೆ ಇಷ್ಟವಾದ ಡಿಸೈನಲ್ಲಿ ಡೆಕೋರ್ ಮಾಡ್ಕೊಳ್ಬೇಕಾಗುತ್ತೆ. ಹಾಗೆ ನೋಡಿ ಕಿಚನ್ ನೋಡಿ ಹದಿನಾಲ್ಕು ಇಂಟು ಹನ್ನೆರಡರಲ್ಲಿ ಪ್ಲ್ಯಾನಿಂಗ್ ಮಾಡಿರುವಂಥದ್ದು. ಈ ಕಡೆ ನೋಡಿ ನೀವು ಎರಡು ಇಂಟು ಆರರಲ್ಲಿ ನೀವು ಇಲ್ಲಿ ಕಪಾಟ್ ಟೈಪಲ್ಲಿ ಮಾಡ್ಕೊಳ್ಬೋದು ಕಿಚನ್ ಕಂಟೈನರ್ಗಳನ್ನು ಇಡಲಿಕ್ಕೆ.
ಕಿಚನ್ನಲ್ಲಿ ದಿನಸಿ ಡಬ್ಬಗಳನ್ನು ಇಡಲಿಕ್ಕೆ ಇಲ್ಲಿ ನೀವು ಕಡಪದಿಂದ ಸ್ಟೆಪ್ ಇಟ್ಕೊಂಡು ಪ್ಲ್ಯಾನಿಂಗ್ ಮಾಡ್ಕೊಳ್ಬೋದು. ಹಾಗೆ ಕಿಚನ್ ಸ್ಟ್ಯಾಂಡ್ ನೋಡಿ, ಈ ಕಡೆ ಒಂಬತ್ತು ಫೀಟ್ ತಗೊಂಡಿರುವಂಥದ್ದು, ಹಾಗೆ ಈ ಸೈಡ್ ಕೂಡ ಒಂಬತ್ತು ಫೀಟ್ ತಗೊಂಡಿರುವಂಥದ್ದು. ಹಾಗೆ ಇಲ್ಲಿ ಬೆಜಿನ್ ಇಟ್ಟು ಪ್ಲ್ಯಾನಿಂಗ್ ಮಾಡಿರುವಂಥದ್ದು. ಹಾಗೆ ಇದು ಒಂಬತ್ತು ಫೀಟ್ ಮಧ್ಯದಲ್ಲಿ ಒಂದು ವಿಂಡೋನ ಇಟ್ಕೊಳ್ಬೇಕಾಗತ್ತೆ. ಹಾಗೆ ಇಲ್ಲಿ ನೋಡಿ ಗ್ಯಾಸ್ ಸ್ಟವ್ ಬರುವಂತಹದ್ದು. ಇಲ್ಲಿ ನೋಡಿ ಅಡುಗೆ ಮಾಡುವಾಗ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಅಡುಗೆ ಮಾಡೋ ಥರ ಪ್ಲ್ಯಾನಿಂಗನ್ನು ಮಾಡಿರುವಂತಹದ್ದು. ಹಾಗೆ ಕಿಚನ್ನಿಂದ ಬೆಡ್ರೂಮ್ಗೆ ಹೋಗಲಿಕ್ಕೆ ಡೋರ್ ಬರುವಂತಹದ್ದು. ಇಲ್ಲಿ ಬೆಡ್ರೂಮ್ ನೋಡಿ ಹನ್ನೆರಡು ಇಂಟು ಹತ್ತರಲ್ಲಿ ಪ್ಲ್ಯಾನಿಂಗ್ ಮಾಡಿರುವಂತಹದ್ದು. ಇಲ್ಲಿ ಕೂಡ ಒಂದು ವಿಂಡೋ ಬರುತ್ತೆ. ಇಲ್ಲಿ ನೀವು ಮೂರು ಫೀಟ್ನ ವಿಂಡೋ ಇಟ್ಕೊಂಡ್ರೆ ಸಾಕಾಗ್ತದೆ. ಹಾಗೆ ಕಿಚನ್ನಲ್ಲಿ ನೋಡಿ ಇಲ್ಲಿ ಫ್ರಿಜ್ ಇಡಲಿಕ್ಕೆ ನೀವು ಮೊದಲನೇ ಪ್ಲ್ಯಾನ್ ಮಾಡಿಕೊಂಡು ಕಿಚನ್ ಸ್ಟ್ಯಾಂಡ್ನ ಮಾಡ್ಕೊಳ್ಬೇಕಾಗುತ್ತೆ. ಹಾಗೆ ಕಿಚನ್ನಿಂದ ಲಾಸ್ಟ್ ವಾಶ್ರೂಮ್ ಕಡೆ ಹೋಗಲಿಕ್ಕೆ ಇಲ್ಲಿ ಡೋರ್ ಇಟ್ಟು ಪ್ಲ್ಯಾನಿಂಗ್ ಮಾಡಿರುವಂತಹದ್ದು. ಈ ವಾಶ್ರೂಮ್ ಪ್ಲೇಸ್ ಏನಿದೆ ಇದು ಹದಿನೈದು ಇಂಟು ಹತ್ತರಲ್ಲಿ ಪ್ಲ್ಯಾನಿಂಗ್ ಮಾಡಿರುವಂತಹದ್ದು. ಅದರಲ್ಲಿ ವಾಶ್ರೂಮ್ ನೋಡಿ ಏಳು ಇಂಟು ಆರಲ್ಲಿ ಸಿಗುತ್ತೆ. ಹಾಗೆ ಇಲ್ಲಿ ಟಾಯ್ಲೆಟ್ ಕೂಡ ನಾಲ್ಕು ಇಂಟು ನಾಲ್ಕರಲ್ಲಿ ಇಟ್ಟು ಪ್ಲ್ಯಾನ್ ಮಾಡಿರುವಂತಹದ್ದು. ಹಾಗೆ ಈ ಪ್ಲೇಸ್ ನೋಡಿ ಹತ್ತು ಇಂಟು ಆರಲ್ಲಿ ಸಿಗುತ್ತೆ. ಇಲ್ಲಿ ನೀವು ವಾಶ್ರೂಮ್ ಇಲ್ಲಿ ನೀವು ವಾಷಿಂಗ್ ಮಷಿನ್ ಕೂಡ ಇಟ್ಕೊಳ್ಬೋದು. ಹಾಗೆ ಈ ಸೈಡಲ್ಲಿ ನೀವು ಒಂದು ನಲ್ಲಿ ಇಟ್ಕೊಂಡು ಪ್ಲ್ಯಾನಿಂಗನ್ನು ಮಾಡ್ಕೊಳ್ಬೋದು. ಪಾತ್ರೆಗಳನ್ನು ತೊಳೆಯುವುದಕ್ಕಾಗಲಿ ಅಥವಾ ನೆಲ ಒರೆಸುವ ಮಾಪ್ಗಳನ್ನು ತೊಳೆಯುವುದಕ್ಕಾಗಲಿ ಇಲ್ಲಿ ಒಂದು ನಲ್ಲಿ ಇಟ್ಟು ಪ್ಲ್ಯಾನಿಂಗನ್ನು ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಈ ಸೈಡ್ ನೋಡಿ ಮೆಟ್ಲು ಇಟ್ಟು ಲಾಸ್ಟ್ ಡೋರನ್ನು ಇಟ್ಟಿರುವಂಥದ್ದು. ಹಾಗೆ ಈ ಹತ್ತು ಇಂಟು ಆರರಲ್ಲಿ ನೀವು ಎಲ್ ಶೇಪಲ್ಲಿ ನೀವು ಆ ನಾಲ್ಕು ಫೀಟಿಗಷ್ಟೇ ಗೋಡೆಯನ್ನು ತಗೊಳ್ಬೇಕಾಗುತ್ತೆ. ಅದರ ಮೇಲ್ಗಡೆ ನೀವು ಗ್ರಿಲ್ಸನ್ನು ಇಟ್ಟು ಪ್ಲ್ಯಾನಿಂಗ್ ಮಾಡ್ಕೊಳ್ಬೇಕಾಗುತ್ತೆ. ತುಂಬ ಬೆಳಕು ಬರುತ್ತೆ ಹೀಗೆ ಮಾಡಿದ್ರಿಂದ. ಹಾಗೆ ಸ್ನೇಹಿತರೆ, ಮನೆ ಕಟ್ಟುವಾಗ ತಿಳಿದುಕೊಳ್ಳಬೇಕಾದಂತಹ ಮುಖ್ಯ ಅಂಶಗಳನ್ನು ತಿಳಿದುಕೊಂಡ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ಹಾಗೆ ಇಷ್ಟೊತ್ತನಕ ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ತುಂಬ ಧನ್ಯವಾದಗಳು.